ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Brunda Badri YouTube channel. So ಭಾಳ ದಿನದ ನಂತರ ವಿಡಿಯೋ ಮಾಡ್ಲಿಕತ್ತೀನಿ ರೀ. ಇವಾಗ ಸುಮ್ಮನೆ ಏನೋ ದೋಸೆ ಹಿಟ್ಟು ಹಾಕಿನಿ ಅಂತ ಏನಾದ್ರು ಡಿಫ್ರೆಂಟಾಗಿ ಮಾಡೋಣ ಅಂದ್ಕೊಂಡು ಪಿಜ್ಜಾ ದೋಸೆ ಮಾಡತ್ತೀನಿ. ಸೊ ಅದನ್ನು ಹೆಂಗೆ ಮಾಡೋಣ ಅಂತ ತೋರಿಸ್ತೀರಂತ ಬರೀ. ಭಾಳ ಈಸಿ ಅದ, ಆಮೇಲೆ ಭಾಳ ಟೇಸ್ಟಿ ಆಗ್ತದೆ ರೀ. ಇವಾಗ ಒಂದು 2 ಸ್ಪೂನು ದೋಸೆ ಹಂಚ ಮೇಲೆ ದೋಸೆ ಹಿಟ್ಟು ಹಾಕ್ಕೊಳ್ಳೋಣ ರೀ. ಅದಕ್ಕೆ ನಾನು ಯೂಸ್ ಮಾಡಿರೋ ವೆಜಿಟೇಬಲ್ಸ್ ಏನಂತಂದ್ರೆ ಟೊಮ್ಯಾಟೊ, ಉಳ್ಳಾಗಡ್ಡಿ, ಆಮೇಲೆ ಕ್ಯಾಪ್ಸಿಕಮ್, ದೊಡ್ಡ ಮೆಣಸಿನ್ಕಾಯಿ. ನಿಮಗೆ ಬೇಕಾದ್ರೆ ಕ್ಯಾರೆಟು ಹಾಕೋಬೋದು. ಆಮೇಲೆ ನೆಕ್ಸ್ಟ್ ಏನು ಬೇಕಾ ತರಕಾರಿ ಏನಿರ್ತಾವೆ ಹಾಕೋಬೋದು. ನಾನು ಇವಾಗ ಅದು ಮೂರೇ ಹಾಕ್ಕೊಂಡಿನಿ. ಸೊ ಇವಾಗ ಅದ್ರ ಮೇಲೆ ಹಾಕತ್ತೀನಿ ರೀ. ಟೊಮ್ಯಾಟೊ ಹಾಕೀನಿ, ಕ್ಯಾಪ್ಸಿಕಮ್ಮು, ಉಳ್ಳಾಗಡ್ಡಿ, ಇಷ್ಟನ್ನು ನೀಟಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಂಗೆ ಜಾಸ್ತಿ ವೆಜಿಟೇಬಲ್ಸ್ ಇರೋಂಗಿಲ್ಲ ಅಂತ ಚೂರು ಚೂರೇ ಹಾಕ್ಕೊಂಡಿನಿ ನಾನು. ಸೊ ಈಗ ಇದಾದ್ಮೇಲೆ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೋಬೇಕ್ರಿ. ಬೆಣ್ಣೆ ಕ್ಯೂಬ್ಸ್ ಇರುತ್ತಲ್ಲ, ಕ್ಯೂಬ್ಸ್ ಬೆಣ್ಣೆ ಹಾಕೊಳ್ಳೋಣ. ಅದ್ರ ಮೇಲೆ ಟೊಮ್ಯಾಟೊ ಸಾಸ್ ಹಾಕೊಳ್ಳೋಣ. ಇದಕ್ಕೆ ಪಿಜ್ಜಾ ಸಾಸು ಇದ್ದರೂ ಹಾಕ್ಕೊಂಡ್ರು ಚಲೋ. ಸೊ ನನ್ನ ಕಡೆ ಇವಾಗ ಪಿಜ್ಜಾ ಸಾಸ್ ಇರಲಿಲ್ಲ ಅಂತ ನಾನು ಟೊಮ್ಯಾಟೊ ಕೆಚಪ್ಪೇ ಹಾಕ್ಕೊಂಡೀನಿ, ಟೊಮ್ಯಾಟೊ ಸಾಸ್ ಹಾಕ್ಕೊಂಡೀನಿ. ಇದಾದ್ಮೇಲೆ ಚಿಲ್ಲಿ ಫ್ಲೇಕ್ಸ್. ಆ ಚಿಲ್ಲಿ ಫ್ಲೇಕ್ಸ್ ಇದ್ರೆ ಪಿಜ್ಜಾ ಟೇಸ್ಟ್ ಬರ್ತದಲ್ಲ ರೀ, ಹಿಂಗಾಗಿ ನಾನು ಚಿಲ್ಲಿ ಫ್ಲೇಕ್ಸ್ ಹಾಕೊಳ್ಳೋಣ ರೀ ಮೇಲೆ. ಚಿಲ್ಲಿ ಫ್ಲೇಕ್ಸ್ ಇಷ್ಟು ಹಾಕೋಬೇಕು. ಆಮೇಲೆ chaat masala. So chaat masala, chilli flakes, vegetables, butter ಇಷ್ಟೆಲ್ಲ ಹಾಕ್ಸ್ಕೊಂಡು ಸ್ಮ್ಯಾಶರಿಂದ ನೀಟಾಗಿ ಅದನ್ನು ಪ್ರೆಸ್ ಮಾಡ್ಬೇಕು. ಎಲ್ಲ ಕಡೆ ಸ್ಪ್ರೆಡ್ ಆಗಂಗಂದ್ರೆ ದೋಸೆ ಹಿಟ್ಟೊಳಗೆಲ್ಲ ಅದು ಹೋಗಬೇಕು. ಹಿಂಗಾಗಿ ನೀಟಾಗಿ ಅದನ್ನು ಪ್ರೆಸ್ ಮಾಡೋಣ ಚಾಪರಿಂದ, ಸ್ಮ್ಯಾಶರಿಂದ, ಸಾರಿ, ಚಾಪರ್ ಅನ್ನತ್ತೀನಿ ರೀ, ಸ್ಮ್ಯಾಶರಿಂದ ಸ್ಮ್ಯಾಶ್ ಮಾಡ್ಬೇಕು ನೀಟಾಗಿ ಅದನ್ನು. ಇದಾದ್ಮೇಲೆ ಮೇಲೆ ಚೀಸ್ ಹಾಕೊಳ್ಳೋಣ ರೀ. ಸೊ ಚೀಸ್ ಹಾಕೊಂಡ್ರೆ ನಾವು ಮಾಡಿರೋದೆಲ್ಲ ಏನದು pizza dosa, dosa pizza ready ಆಯಿತು. ಇದನ್ನ ಹಾಕ್ಕೊಂಡು ಒಂಚೂರು ಒಂದು 2 ನಿಮಿಷ ಅದನ್ನು ಮುಚ್ಚಿಟ್ಬಿಡೋಣ ರೀ. ಮುಚ್ಚಿಟ್ರೆ ನೀಟಾಗಿ ದೋಸೆ ಆಗುತ್ತೆ. ಆಮೇಲೆ ಕರೆಕ್ಟಾಗಿ ಅವೆಲ್ಲ ನೀಟಾಗಿ ಸ್ವಲ್ಪ ಫ್ರೈ ಆದಂಗೆ ಆಗ್ತಾವೆ ರೀ. ಹಸಿ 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 ಅನ್ಸಂಗಿಲ್ಲ ಹಾಕಿರೋ ವೆಜಿಟೇಬಲ್ಸ್ ಎಲ್ಲ. ಸೊ ಇವಾಗ ಒಂದು 2 ನಿಮಿಷ ಮುಚ್ಚಿಟ್ಟು ಇವಾಗ ಅದನ್ನು ತೆಗೆದು ನೋಡಿದ್ರೆ ರೆಡಿ ಆಯಿತು. ಸೊ ಭಾರಿ ಟೇಸ್ಟ್ ಆಗ್ತದೆ ರೀ. ನೀವು ಅದನ್ನು ಟ್ರೈ ಮಾಡಿ ನೋಡಿರಿ. ನಿಜ ಹೇಳತ್ತೀನಿ, ಟೇಸ್ಟ್ ಆಗ್ತದೆ. ಸುಮ್ಮನೆ ಖುಲ್ಲಾ ದೋಸೆ ತಿನ್ನೋದೇನದ, ಈ ಥರ ಮಾಡ್ಕೊಂಡು ತಿಂದರೆ ಭಾಳ ಚಲೋ ಆಗ್ತದೆ. So thank you.